ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನ್ ಸೌಮ್ಯ. ಅಮ್ಮ ಊರಿಂದ ಏನೆಲ್ಲ ತಂದ್ಕೊಟ್ಟಿದ್ರು ನೋಡಿ. ಬೆಣ್ಣೆ, ಹಲಸಿನಕಾಯಿ, ಬಾಳೆ ದಿಂಡು. ಬೆಣ್ಣೆ ತೆಗಿಬೇಕಾದ್ರೆ ಬರುವಂತ ಮಜ್ಜಿಗೆ ನನಗೆ ತುಂಬಾನೇ ಇಷ್ಟ. ಅದಕ್ಕೆ ಒಂದ್ ಬಾಟ್ಲಿಗೆ ಹಾಕೊಂಡ್ ಬಂದಿದ್ದಾರೆ. ಹಾಗೇನೆ ಅದ್ ಒಂದ್ ಐದಾರು ಚಿಪ್ಪಷ್ಟಿತ್ತು ಬಾಳೆಕಾಯಿ, ಇನ್ನು ಹಣ್ಣಾಗಿರ್ಲಿಲ್ಲ, ಅದನ್ನ ತಗೋ ಬಂದಿದ್ರು. ತಿಂಡಿ ಮತ್ತೆ ಅಡಿಗೆ ಎರಡು ಒಟ್ಟಿಗೆ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಹಲಸಿನಕಾಯಿನ ಮೇಲ್ಗಡೆ ಭಾಗ ಎಲ್ಲಾನು ತೆಗ್ಸಿ ಚಿಕ್ಕದಾಗೆ ಕಟ್ ಮಾಡಿಸ್ಕೊಂಡಿದೀನಿ. ಅದಕ್ಕೆ ಕಾಳನ್ನ, ಅವರೆಕಾಳನ್ನ ಹಾಕೋತಾ ಇದ್ದೀನಿ. ಅದನ್ನ ಹುರ್ಕೋತಿದೀನಿ ಅವರೆಕಾಳನ್ನ. ನಮ್ಮ ಅತ್ತೆ ಮನೆಯಿಂದ ಕೊಟ್ ಕಳ್ಸಿದ್ದು ಅವರೆಕಾಳು. ಅವರೆಕಾಳನ್ನ ಹುರ್ದಿಟ್ಕೊಂಡು ಒಂದ್ ಕುಕ್ಕರಿಗೆ ಕಾಳು ಬೇಯುವಷ್ಟು ನೀರ್ನ ಸೇರಿಸ್ಕೊಂಡು, ಹಾಗೇನೆ ಸಪ್ಪೆ ಸಾರು ಸಾಂಬಾರ್ಗೆ ಬೇಕಾಗುತ್ತೆ, ಅದನ್ನ ನೋಡ್ಕೊಂಡು ಎಷ್ಟ್ ನೀರ್ ಸೇರಿಸ್ಬೇಕು ಅಷ್ಟ್ ನೀರ್ ಸೇರಿಸ್ಕೊಂಡು 2 ವಿಸಲ್ ಕೂಗಿಸ್ಕೊಂಡ್ಮೇಲೆ ಹಲಸಿನಕಾಯಿನ ಕುಯ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡು ಒಂದ್ ವಿಸಲ್ ಕೂಗಿಸ್ಕೊಂಡ್ಬಿಟ್ರೆ ಸಪ್ಪೆ ಸಾರು ರೆಡಿ ಆಗುತ್ತೆ. ಕಾಳು ಕೂಡ ಬೆಂದಿರುತ್ತೆ. ಈ ಕಾಳುಗಳನ್ನ ಎರಡ್ ರೀತಿ ಒಗ್ಗರಣೆ ಹಾಕೋಬಹುದು. ಹುಚ್ಚೆಳ್ಳಿಲ್ಲ ಅಂತ ಹೇಳಿದ್ರೆ ಈರುಳ್ಳಿ ಮತ್ತೆ ತೆಂಗಿನಕಾಯಿನ ತುರ್ಕೊಂಡು ನಾವು ಕಾಳುಗಳನ್ನ ಹೇಗೆ ಒಗ್ಗರಣೆ ಹಾಕ್ತಿವಿ ಅದೇ ತರಾನೇ ಇದನ್ನು ಹಾಕೋಬಹುದು. ಹುಚ್ಚೆಳ್ಳು ಏನಾದ್ರು ಇತ್ತು ಅಂತ ಹೇಳಿದ್ರೆ ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಖಾರ ನೋಡ್ಕೊಂಡು ಒಣಮೆಣ್ಸಿನ್ಕಾಯಿನ ಹಾಕ್ಬೇಕಾಗುತ್ತೆ. ನಾನು 6 ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಒಂದ್ ಚಿಕ್ಕ ಬಟ್ಲಲ್ಲಿ ಮುಕ್ಕಾಲ್ ಭಾಗದಷ್ಟು ಹುಚ್ಚೆಳ್ಳನ್ನ ತಗೊಂಡಿದ್ದೀನಿ. ಅದನ್ನ ಚಿಟಪಟ ಅನ್ನೋ ತರ ಹುರ್ಕೋಬೇಕಾಗುತ್ತೆ. ಅದಾದ್ಮೇಲೆ ಅದನ್ನ ಆರಕ್ ಬಿಡ್ತೀನಿ. ನಾನು ಬಸ್ಸಾರು ಮಾಡಿದ್ದೆ, ಒಣಮೆಣ್ಸಿನ್ಕಾಯಿ ಬಸ್ಸಾರು. ಅದನ್ನ ತೋರ್ಸ್ಲಿಕ್ಕಾಗ್ಲಿಲ್ಲ. ನಾನು ಕಾಳನ್ನ ಮಾತ್ರ ಒಗ್ಗರಣೆ ಹಾಕೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಹುಚ್ಚೆಳ್ಳು ಮತ್ತೆ ಒಣಮೆಣ್ಸಿನ್ಕಾಯಿ ಆರದ್ಮೇಲೆ ಒಂದ್ ಜಾರ್ಗೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿ ಮತ್ತೆ ಒಣಮೆಣ್ಸಿನ್ಕಾಯಿ, ಹುಚ್ಚೆಳ್ಳು ಹಾಗೆ ಸ್ವಲ್ಪ ಉಪ್ಪನ್ನ ಹಾಕೊಂಡು ಅದನ್ನ ಪೌಡರ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಅದಾದ್ಮೇಲೆ ಒಂದ್ ಬಾಣ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಬೇಯಿಸಿರುವಂತ ಕಾಳನ್ನ ಶೋಧಿಸಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಕಾಳು ಬೇಗ ರೆಡಿ ಆಗುತ್ತೆ. ನಮ್ ತಾಯಿ ಯಾವಾಗ್ಲೂ ಹಲಸಿನಕಾಯಿ ಕೊಟ್ಟು ಕಳಿಸ್ದಾಗೆಲ್ಲ ನಾನು ಇದೇ ತರ ಮಾಡ್ಕೊಳ್ಳೋದು. ಅಕಸ್ಮಾತು ಹುಚ್ಚೆಳ್ಳಿಲ್ಲ ಅಂತ ಅಂದಾಗ ತೆಂಗಿನಕಾಯಿ ಮತ್ತೆ ಈರುಳ್ಳಿನೇ ಹಾಕಿ ಒಗ್ಗರಣೆ ಕೊಡ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಈ ಸೀಸನ್ ಬಂದಾಗ ಈ ತರ ನಾನು ಮಾಡ್ಕೋತೀನಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡಲಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.